ಹುಟ್ಟು ಸಾವು ಆ ದೇವರ ನಿಯಮ, ಅದರ ಮಧ್ಯ ಮನುಷ್ಯ ಬದುಕಿದ ದಿನಗಳ ಪ್ರೀತಿ ವಿಶ್ವಾಸ ಬಾಂಧವ್ಯ ನೆನಪಿಗಾಗಿ ನುಡಿ ನಮನ ಕಾರ್ಯಕ್ರಮ ಮಾಡುತ್ತಿರುವುದು ಸಂಘದ ಒಳ್ಳೆಯ ಬೆಳವಣಿಗೆ ಎಂದು ತಹಸೀಲ್ದಾರ್ ರುಕಿಯಾ ಬೇಗಂ ತಿಳಿಸಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ವಾಲ್ಮೀಕಿ ನಾಯಕರ ಸಂಘದಲ್ಲಿ ಮೃತಪಟ್ಟ ನಿರ್ದೇಶಕರ ನುಡಿ ನಮನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮನುಷ್ಯ ಬದುಕುಳಿದ ದಿನಗಳಲ್ಲಿ ಅವನ ಸಾಧನೆ ಮತ್ತು ನಡವಳಿಕೆ ಹಾಗೂ ಪ್ರೀತಿ ವಿಶ್ವಾಸ ಎಲ್ಲರ ಗಮನ ಸೆಳೆಯುವಂತ ಸಂದರ್ಭಗಳು. ಅವರ ಜೀವನ ಚರಿತ್ರೆಯನ್ನು ನೆನಪಿಸುವುದೇ ನುಡಿ ನಮನ ಕಾರ್ಯಕ್ರಮ ಎಂದರು. ತಾಲೂಕು ವಾಲ್ಮೀಕಿ ನಾಯಕ ಸಂಘ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ತಹಸೀಲ್ದಾರ್ ಹೇಳಿದರು.
ಆಮೇಲೆ ಸಂಘ ಯಾವಾಗ, ಈ ಡೈರೆಕ್ಟರ್ಗಳು ಯಾವಾಗ ಆಗ್ತಾರೆ ಅಂತ ಹೇಳಿದ್ರೆ, ನಮ್ಮ ಮನೆ ಕೆಲಸ ಬಿಟ್ಟು ಸಮುದಾಯಕ್ಕೆ, ನಮ್ಮ ಒಂದು ಜನಾಂಗಕ್ಕೆ, ನಾವು ಈ ಜನಾಂಗದಲ್ಲಿ ಹುಟ್ಟಿದೀವಿ, ಈ ಜನಾಂಗಕ್ಕೆ ಏನಾದರೂ ನಾವು ಸಹಕಾರ ಮಾಡೋಣ ಅಂತ ಹೊರಟಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ನಿಜವಾಗ್ಲೂ ಬೆಳೀತದೆ. ಆದರೆ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಬರೀ ನಾನಪ್ಪ ದುಡ್ದೆ, ನನ್ನ ಮನೆ ನನ್ನ ಕತೆ ಅಂತ ಅನ್ಕೊಂಡ್ರೆ ಭಾಳ ಕಡಿಮೆ ನಂಗೆ. ಮತ್ತೆ ಮಹದೇವ್ ಅವರು ಮಹದೇವ್ ಅವರು ಒಂಥರ ನಮ್ಮ ಆಫೀಸಿಗೆ ಬರೋದು, ಏನೇ ಇದ್ರು ವಿಚಾರಗಳನ್ನ ನನ್ನ ಗಮನಕ್ಕೆ ತರ್ತಾರೆ, ಹೀಗೆಲ್ಲ ಇದೆ. ಆ, ನ- ತುಂಬಾ ಸಂತೋಷ ಆಗುತ್ತೆ ನನಗೆ. ಏನಪ್ಪಾ ಅಂತ ಹೇಳಿದ್ರೆ, ಅವರು ಅವ್ರಿಗಿಂತ ಅಲ್ಲಿ ಸಮುದಾಯ ಇಲ್ಲದೆ ಇದ್ರು ಸಮಾಜಕ್ಕೋಸ್ಕರ ನಿಂತಹ ವ್ಯಕ್ತಿನ ನಾನು ನೋಡಿದೆ ನಾನು.
ಒಂದು ಸಂಘ ಸಂಸ್ಥೆ ಅಂತ ಮಾಡ್ಕೊಳ್ಳೋದು ಬರೀ ನಮ್ಮಿಬ್ಬರಿಗೋಸ್ಕರ ಅಲ್ಲ, ನಮ್ಮ ಸಮಾಜಕ್ಕೋಸ್ಕರ. ನಮ್ಮ ಸಮಾಜ ಉದ್ಧಾರ ಆಗ್ಬೇಕು ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿರ್ಬೇಕಂದ್ರೆ ನಾವು ಯಾವ್ದಾದ್ರು ಒಂದು ಸಂಘದಲ್ಲಿ ಇರ್ಬೇಕು. ನೆನ್ಪು ನೆನ್ಪು ಮಾಡ್ಕೋಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಈ ತರದೊಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅನ್ನೋದು ನಮ್ಮಲ್ಲಿ ಯಾರಿಗೂ ತಲೆಗೂ ಓಡಿಲ್ಲ. ಮತ್ತೆ ನಮ್ಮ ಅಧ್ಯಕ್ಷರಿಗೆ ಇದ್ರದ್ದೆಲ್ಲ ಕ್ರೆಡಿಟ್ಸ್ ಇರಬೇಕು. ಅಂದ್ರೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋಕ್ಕೋಸ್ಕರ ಸಂಘ ಇದು ಮುಂದುವರ್ಕೊಂಡು ಹೋಗ್ಬೇಕು, ನೊಂದವ್ರ ಪರವಾಗಿ ಧ್ವನಿ ಎತ್ತಬೇಕು ಅಂತ ಹೇಳಿ.
ಸಂಘದ ಅಧ್ಯಕ್ಷ ಸಿಸಿ ಮಹದೇವ್ ಮಾತನಾಡಿ, ವಾಲ್ಮೀಕಿ ತಾಲೂಕು ಸಂಘದ ನಿರ್ದೇಶಕರಾಗಿ ಸಮಾಜದ ಪ್ರೀತಿ ವಿಶ್ವಾಸವನ್ನು ಗೆದ್ದು ಮೃತಪಟ್ಟ ಸಣ್ಣನಿಂಗನಾಯಕ ಹಾಗೂ ಶಿಕ್ಷಣ ಇಲಾಖೆಯ ಭೋಜನಾಯಕ ಮತ್ತು ಕಂದಾಯ ಇಲಾಖೆಯ ತಿಮ್ಮಯ್ಯನಾಯಕ ಇವರಿಗೆ ಸಂಘದ ಹಾಗೂ ಸಮಾಜದ ಪರವಾಗಿ ಕುಟುಂಬಕ್ಕೆ ಧೈರ್ಯ ತುಂಬುವಂತ ಕೆಲಸ ನಾವೆಲ್ಲರೂ ಮಾಡುತ್ತಿದ್ದೇವೆ ಎಂದರು. ಮೃತಪಟ್ಟ ಕುಟುಂಬದ ಸಣ್ಣನಿಂಗನಾಯಕರ ಪತ್ನಿ ಸುಕನ್ಯಾ, ತಿಮ್ಮನಾಯಕರ ಪತ್ನಿ ಶಿವಮ್ಮ, ಭೋಜನಾಯಕರ ಪತ್ನಿ ಸರೋಜ ಮತ್ತು ಮಕ್ಕಳು ತಮ್ಮ ತಂದೆ ಮತ್ತು ಗಂಡನನ್ನು ಕಳೆದುಕೊಂಡ ಸಂದರ್ಭದ ಕಷ್ಟ ದುಃಖಗಳನ್ನು ಹೇಳಿಕೊಂಡು ಕಣ್ಣೀರಿಟ್ಟರು. ಸಂಘದ ಉಪಾಧ್ಯಕ್ಷ ತಂದ್ರೆ ವೆಂಕಟೇಶನಾಯಕ, ಕಾರ್ಯದರ್ಶಿ ಕಾಳಮ್ಮನಕೊಪ್ಪಲು ಲೋಕೇಶ್, ಖಜಾಂಚಿ ಹೊಸೂರು ಸಂತೋಷ್, ಸಹಕಾರ್ಯದರ್ಶಿ ಬೈರೇಶ್, ಗೋಬಿ ಶಂಕರ್, ಮಲ್ಲಿಕಾರ್ಜುನ್, ಕುಮಾರ್, ಶಿಕ್ಷಕ ಸುರೇಶ್, ರೊಪ್ಪ ರಮೇಶ್, ಶ್ಯಾಬಾಳು ಸ್ವಾಮಿನಾಯಕ, ಮಂಜುನಾಥ್, ಮಿರ್ಲೆ ವೆಂಕಟೇಶ್, ಎಸ್ಕೆ ಮಾದೇವ್, ದಿನೇಶ್, ರಾಂಪುರ ಬಡಾವಣೆ ಗಾರೆ ಚಂದ್ರನಾಯಕ, ಅಂಗಡಿ ರಾಮು, ಕುಬೇರ, ರಾಮನಾಯಕ, ಸುಕನ್ಯಾ, ಸರೋಜ, ಶೋಭಾ, ಶಿವಮ್ಮ, ಗೀತಾಮಂಜು, ಮೋಹನ್ ಸೇರಿದಂತೆ ಹಲವರು ಇದ್ದರು.
News public C C T V Mysuru.
ಯಾರ್ಯಾರು ಅವ್ರ ಮಕ್ಕಳಿಗೆ, ನಿಮ್ಮ ಮಕ್ಕಳು ಎಲ್ಲ ಕೆಲಸ ಕಳ್ಸಿದ್ರೆ ನಮ್ಮ ಮಗ ನನ್ನಂಗ ಆಗ್ಬಾರ್ದಪ್ಪ, ಕುಟುಂಬ ನಿರ್ವಹಣೆ ಹೆಂಗ್ ಮಾಡ್ಬೇಕು ಅಂದ್ರೆ ಗೊತ್ತಿಲ್ಲ ಅವ್ರಿಗೆ. ಅವ್ರ ಮಕ್ಳುಗಳಿಗೆ ನಮ್ಮ ತಂದೆ ಇದ್ರು, ಅವ್ರು ಮಾಡ್ತಿದ್ರು. ನೆಕ್ಸ್ಟ್ ನಾನು ಹೆಂಗೆ ನಾನು ನಮ್ಮ ತಾಯಿ ನೋಡ್ಕೋಬೇಕು, ನನ್ನ ತಮ್ಮ ನೋಡ್ಕೋಬೇಕು, ನನ್ನ ಅಕ್ಕನ ನೋಡ್ಕೋಬೇಕು, ನನ್ನ ಕುಟುಂಬ ಹೆಂಗೆ ಕಟ್ಟಬೇಕು ಅನ್ನೋದೇ ಅವ್ರಿಗೆ ಒಂಥರ ದಿಕ್ಕು ತೋರ್ದಂಗೆ ಆಗ್ಬಿಟ್ಟಿದೆ ಈಗ ಅವ್ರಿಗೆ. ಅಂದ್ರೆ ನೆಕ್ಸ್ಟ್ ಅವ್ರಿಗೆ ಹೆಂಗ್ ಮಾಡ್ಬೇಕು, ಹೆಂಗ್ ಮಾಡಿದ್ರೆ ಕುಟುಂಬ ಕಟ್ಟೋಕೆ ಸಾಧ್ಯ ಆಗ್ತದೆ. ಹಂಗಾಗಿ ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ಅವ್ರು ಪಟ್ಟಂತ ಕಷ್ಟಗಳು ಏನಿದೆ, ಅವರ ಅವ್ರಿಗೆ ಎಷ್ಟು ಸಾಧನೆಗಳು ಮಾಡೋದು ಹೇಳ್ತಾರಲ್ಲವ. ಜಮೀನು ತಗೊಂಡು ಅಲ್ಲೊಂದು ಆರ್ ಸಿ ಸಿ ಮನೆ ಕಟ್ಕೊ, ಅಲ್ಲೆಲ್ಲ ಒಂದಷ್ಟು ಆರ್ಥಿಕವಾಗಿ ಒಳ್ಳೆ ಚಿನ್ನ ತಗೊಂಡು ಬಟ್ಟೆ ತಗೊಂಡು ಎಲ್ಲ ಇವು ಸಾಧ್ಯ ಇಲ್ಲ. ಊಟ ಮಾಡಕ್ಕೆ ಸರಿಯಾಗಿ ಮೂರು ಟೈಮ್ ಊಟ ಇರಲ್ಲ. ಆ ಆ ಕುಟುಂಬದಲ್ಲಿ ಹುಟ್ಟಿ ಅವರು ಮೂರೊತ್ತು ಊಟ, ಅವ್ರಿಗೆ ಬಟ್ಟೆ, ಅವ್ರಿಗೆ ಏನ್ ಬೇಕೋ ಅವೆಲ್ಲಾನು ಮಾಡಿ, ಅವ್ರದೇ ಆದಂಥ ಮನೆನೂ ಕಟ್ಟಿ, ಅವ್ರ ಅವ್ರದೇ ಆದಂಥ ಮಕ್ಕಳನ್ನೂ ಕೂಡ ಒಳ್ಳೆ ಎಜುಕೇಶನ್ ಕೊಡಿಸಿ, ಅವ್ರ ಮಕ್ಕಳಿಗೆ ಎಲ್ಲೂ ಕೂಡ ಮಕ್ಕಳ ಕುಟುಂಬದ ಮರ್ಯಾದೆ ಎಲ್ಲೂ ಕೂಡ ಹೋಗ್ಬಾರ್ದು. ಆ ಮಟ್ಟದಲ್ಲಿ ಅದನ್ನ ಕಟ್ಟಿ ಅದನ್ನ ಬೆಳೆಸಿ ಅವ್ರದೇ ಆದಂಥ ಒಂದು ಸಾಧನೆ ಮಾಡ್ತಾರಲ್ಲ ಅದು.